Good morning friends, ನಾನು ನಿಮ್ಮ vidyarani. ನಾವು ಕಡ್ತಾಲ್ ಎಂಬ ಮಹಾಸ್ವರ್ಗದಲ್ಲಿದ್ದೀವಿ. ಮಹೇಶ್ವರ ಮಹಾ ಪಿರಮಿಡ್ ಜಗತ್ತಿನ ಅತಿದೊಡ್ಡ ಧ್ಯಾನ ಶಕ್ತಿ ಕೇಂದ್ರ. ಆಂಧ್ರ ಪ್ರದೇಶದ ಮೆಹಬೂಬ್ ನಗರದ ಕಡ್ತಾಲ್ನಲ್ಲಿದೆ. One eighty by one eighty feet ಅಳತೆಯ ಬೃಹತ್ ಪಿರಮಿಡ್ ಇಲ್ಲಿಯ ಅತ್ಯಾಕರ್ಷಕ ಕೇಂದ್ರ. ಐದು ಸಾವಿರ ಜನ ಒಟ್ಟಿಗೆ ಧ್ಯಾನಕ್ಕೆ ಕೂಡಬಲ್ಲ ಅತಿ ದೊಡ್ಡ ಪಿರಾಮಿಡ್ ಇದಾಗಿದೆ. ಕೈಲಾಸಪುರಿ ಎಂದು ಇದನ್ನು ಪತ್ರೀಜಿ ಪ್ರೀತಿಯಿಂದ ಕರೆದರು. ಕೈಲಾಸಪುರಿ ಆರು ಸಾವಿರ ಎಕರೆ ವಿಶಾಲವಾದ ರಿಸರ್ವ್ ಫಾರೆಸ್ಟ್ನಿಂದ ಆವೃತವಾದ ಅದ್ಭುತವಾದ ಪ್ರದೇಶ. ದಕ್ಷಿಣ ಪ್ರಸ್ಥಭೂಮಿಯ ಪ್ರಸಿದ್ಧ ಭೌಗೋಳಿಕ ವಿಶಿಷ್ಟ ಸ್ಥಳ. ಧ್ಯಾನ ಮಾಡಲು ಹೇಳಿ ಮಾಡಿಸಿದ ಜಾಗ. ಅನಂತತೆಯ ಅನುಭವ ನೀಡುವ ಪವರ್ಫುಲ್ ಪೀಸ್ಫುಲ್ ಹೀಲಿಂಗ್ ರಿಟ್ರೀಟ್ ಈ ಕೈಲಾಸಪುರಿ. ವರ್ಷದುದ್ದಕ್ಕೂ ನಿರಂತರ ಧ್ಯಾನ ಕಾರ್ಯಕ್ರಮಗಳನ್ನು ನಡೆಸಲ್ಪಡುವಂತಹ ದೇಶ ವಿದೇಶಗಳ ಆಧ್ಯಾತ್ಮಿಕ ವಿಜ್ಞಾನಿಗಳು ಸದಾ ಭೇಟಿ ನೀಡುವ ಜಾಗೃತ ಸ್ಥಳ ಕೈಲಾಸಪುರಿಯ ಮಹಾ ಮಹೇಶ್ವರ ಮಹಾಪಿರಮಿಡ್. ಇಲ್ಲಿ ಒಂದು ಲಕ್ಷ ಜನಕ್ಕೆ ಒಂದೇ ಬಾರಿಗೆ ಅಡುಗೆ ತಯಾರಾಗಬಲ್ಲಂತಹ ಅಡುಗೆ ಕೋಣೆಯ ವ್ಯವಸ್ಥೆ ಇದೆ. ಐವತ್ತು ಸಾವಿರ ಜನರ ವಸತಿಗಾಗಿ ವ್ಯವಸ್ಥೆ ಇದೆ. ಪ್ರತಿನಿತ್ಯ ಪ್ರತಿ ವರ್ಷ ತಪ್ಪದೆ ಡಿಸೆಂಬರ್ ಇಪ್ಪತ್ತೊಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಕಡ್ತಾಲ್ನಲ್ಲಿ ಮಹಿಳಾ ಧ್ಯಾನ ಚಕ್ರಗಳನ್ನು ನಡೆಸಿಕೊಂಡು ಬ ಬರಲಾಗಿದೆ. ಕಳೆದ ಮೂರು ವರ್ಷಗಳಿಂದ ಪತ್ರೀಜಿ ಮಹಾಜ್ಞಾನ ಯಜ್ಞ ಅನ್ನುವಂಥ ಹೆಸರಿನಲ್ಲಿ ಹತ್ತು ದಿನ ಧ್ಯಾನದೂಟ, ಜ್ಞಾನದೂಟ ಹಾಗೆ ಅದ್ಭುತ ಅನುಭವಗಳ ರಸದೂಟ ಇಲ್ಲಿ ಸಿಗಲಿದೆ. ಅಚ್ಚುಕಟ್ಟಾದ ವ್ಯವಸ್ಥೆಯುಳ್ಳಂತಹ ಜಾಗ ಇದಾಗಿದ್ದು, ಎಲ್ಲ ಧ್ಯಾನಿಗಳು ಲಕ್ಷಗಟ್ಟಲೆ ಸೇರಿದರೂ ಒಂದೇ ಒಂದು ಚೂರು ಇಲ್ಲಿ ಶಬ್ದವಿಲ್ಲ, ಒಂದೇ ಒಂದು ಚೂರು ಯಾರೇನು ಯಾರಿಗೂ ಯಾರ ಬಗ್ಗೆಯೂ ಕಂಪ್ಲೇಂಟ್ ಇಲ್ಲ. ಅಷ್ಟು ಶಾಂತಿಯುತವಾದಂತಹ ಸ್ಥಳ ಇದು. ಇಲ್ಲಿ ಯಾವ ವಸ್ತುಗಳು ಎಲ್ಲೇ ಇಟ್ಟರೂ ಅಲ್ಲಿಯೇ ಇರುತ್ತವೆ. ಅತ್ಯುತ್ತಮ ವ್ಯವಸ್ಥೆಯುಳ್ಳ ಧ್ಯಾನ ಕೇಂದ್ರ ಇದಾಗಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಪತ್ರೀಜಿಯವರಿಗೆ ಮಹಾಸಮಾಧಿ ನೀಡಲಾದ ಪತ್ರೀಜಿ ಶಕ್ತಿ ಸ್ಥಳವು ಇಲ್ಲೇ ಇದೆ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಜನ ಭೇಟಿ ನೀಡಿ ಧ್ಯಾನಗೈಯುತ್ತಾರೆ. ಪ್ರತಿ ವರ್ಷ ಲಕ್ಷಾಂತರ ಜನ ಈ ಜ್ಞಾನ ಮಹಾಯಜ್ಞದಲ್ಲಿ ಭಾಗವಹಿಸಿ ತಮ್ಮನ್ನು ತಾವು ಉನ್ನತ ಕಾನ್ಷಿಯಸ್ ಲೆವೆಲ್ಲಿಗೆ ಪಡೆದುಕೊಳ್ಳುತ್ತಾರೆ. ಇದು ಮಹೇಶ್ವರ ಮಹಾಪಿರಮಿಡ್ನ ವಿಶಿಷ್ಟತೆ. Thank you friends, ಶುಭ ದಿನ.